ಮುಖದಲ್ಲಿ ಎಷ್ಟೇ ಪಿಂಪಲ್ಸ್ ಆಗಿರಲಿ, ಭಂಗಾಗಿರಲಿ, ಆಮೇಲೆ ಫೈನ್ ಲೈನ್ಸ್, ರಿಂಕಲ್ಸ್, ಸನ್ ಟ್ಯಾನ್, ಏನೇ ಒಂದು ಸಮಸ್ಯೆ ಇದ್ರೂ ನಿಮ್ಮ ಮುಖದಲ್ಲಿ ಇರುವಂಥ ಒಂದು ಎಲ್ಲ ಸಮಸ್ಯೆನ ತೆಗೆದು ಹಾಕಿ ನಿಮ್ಮ ಮುಖನ, ನಿಮ್ಮ ಫೇಸ್ನ ಗ್ಲೋಯಿಂಗ್ ಆಗಿ, ಹೊಳಪಾಗಿ, ನುಣುಪಾಗಿ ಮಾಡುತ್ತಾ ಈ ಒಂದು ಹೋಮ್ ರೆಮಿಡಿ. ಇಷ್ಟೊಂದು ಸೂಪರ್ ಆಗಿದ್ರೆ ನೀವು ಪಾರ್ಲರಿಗೆ ಹೋಗಿ ಎಷ್ಟೋ ದುಡ್ಡು ಖರ್ಚು ಮಾಡಿದಾಗ ಸಿಗುವಂಥ ಒಂದು ಹೊಳಪು ಜಸ್ಟ್ ಇಲ್ಲೇ ನಿಮ್ಮ ಮನೆಯೊಳಗೆ, ಮನೆಯಲ್ಲಿ ಇರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡಿಕೊಂಡು ಇವತ್ತು ನಿಮ್ಮ ಮುಖದಲ್ಲಿ ಹೊಳಪನ್ನು, ನುಣುಪನ್ನು ತರ್ಬೋದು. ಯಾವುದೇ ಒಂದು ಸೈಡ್ ಎಫೆಕ್ಟ್ ಇರಲಾರ್ದೇ ನ್ಯಾಚುರಲ್ಲಾಗಿ ಹೆಲ್ದಿ ಕೂಡ ಆಗಿ ಅಷ್ಟೊಂದು ಸೂಪರ್ ಆಗಿದ್ದರೆ ಈ ಒಂದು ಹೋಮ್ ರೆಮಿಡಿ. ನಿಮ್ಮ ಮುಖದಲ್ಲಿ ಯಾವುದೇ ಸಮಸ್ಯೆ ಆಗಿರಲಿ ರೀ, ಗುಳ್ಳೆಗಳಾಗಿರ್ಬೋದು, ಕಪ್ಪು ಕಲೆ ಆಗಿರ್ಬೋದು, ಆಮೇಲೆ ಏಜ್ ಆಗೋಕ್ಕಿಂತ ಮುಂಚೆಯೇ ನಮಗೆ ಸ್ಕಿನ್ನೆಲ್ಲ ಜೋತು ಬಿದ್ದಿರುತ್ತೆ, ಟೈಟ್ ಇರಲ್ಲ. ಒಂದು ವೇಳೆ ಸ್ಕಿನ್ ಟೈಟ್ ಇರಲಿಲ್ಲ ಅಂದ್ರೆ ನಾವು ಯಾವುದೇ ಒಂದು ಮೇಕಪ್ ಹಾಕೋಲಿ, ಯಾವುದೇ ಒಂದು ಎಷ್ಟೇ ದುಡ್ಡು ಖರ್ಚು ಮಾಡಿ ನಾವು ಸಾರಿ ಹಾಕೋಲಿ, ಆಭರಣ ಹಾಕೋಲಿ, ನಮ್ಮ ಫೇಸ್ ಚಂದ ಕಾಣಂಗಿಲ್ಲ ರೀ. ನಮ್ಮ ಮುಖ ಒಂದು ವೇಳೆ ಸ್ಕಿನ್ನ ಟೈಟ್ ಇರಲಿಲ್ಲ ಅಂದ್ರೆ ಆ ಸ್ಕಿನ್ನನ್ನು ಕೂಡ ಟೈಟ್ ಮಾಡುವಂಥ ಒಂದು ಕೆಲಸ ಮಾಡುತ್ತೆ ಈ ಒಂದು ಹೋಮ್ ರೆಮಿಡಿ. ನಮ್ಮ ಸ್ಕಿನ್ನಲ್ಲಿರುವಂಥ ಎಲ್ಲ ಡೆಡ್ ಸ್ಕಿನ್ನನ್ನು ತೆಗೆದು ಹಾಕುತ್ತಾ ಅಷ್ಟೊಂದು ಒಳ್ಳೆಯ ಒಂದು ಹೋಮ್ ರೆಮಿಡಿ ರೀ ಇದು. ಇನ್ನೂ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ದಂಗೆ ಮರೀಲಿಕ್ಕೆ ಹೋಗಬ್ಯಾಡ್ರಿ. ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ಡೌಟ್ ಏನಾದ್ರು ಇದ್ರೆ ಕಮೆಂಟ್ಸ್ ಹಾಕ್ಬೋದು, ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ನೀವು ಜಸ್ಟ್ ಒಂದು ತ್ರೀ ಡೇಸ್ ಒಳಗೆ ಇದ್ರದ್ದು ಒಂದು ರಿಸಲ್ಟು ಸೂಪರಾಗಿ ನಿಮಗೆ ವಿಸಿಬಲ್ ಆಗುತ್ತೆ, ಕಾಣಿಸುತ್ತೆ ರಿಸಲ್ಟ್. ಜಸ್ಟ್ ಒಂದು ಅಪ್ಲಿಕೇಶನ್ ಒಳಗೆ ಅದು ಕಾಮನ್ ಆಗಿ ಕಾಣಿಸುತ್ತೆ ರೀ. ಇನ್ನು ಒಂದು ಎರಡು ದಿನ ಏನದ ಅಲ್ರಿ, ಸೂಪರಾಗಿರುತ್ತೆ ರೀ. ನಾನಿಲ್ಲಿ ಅಕ್ಕಿ ತೊಗೊಂಡೇನಿ. ನಿಮ್ಮ ಹತ್ರ ಯಾವ ಕ್ವಾಲಿ ಕ್ವಾಂಟಿಟಿ ಅಂದರೆ ಯಾವ ಕ್ವಾಲಿಟಿ ಅಕ್ಕಿ ಇದಾವೆ ನೀವು ಅದನ್ನು ಯೂಸ್ ಮಾಡ್ಕೊಳ್ಬೋದು. ಇಲ್ಲಿ ಸ್ವಲ್ಪ ಡಿಸ್ಟರ್ಬೆನ್ಸ್ ಜಾಸ್ತಿ ಬರ್ಲಿಕ್ಕತ್ತದ, ಕ್ಷಮಿಸ್ರಿ. ಇದನ್ನೆಲ್ಲನೂ ನನ್ನ ಓವರ್ ನೈಟ್ ನೀವು ಇದನ್ನು ನೆನೆಸಿಟ್ಕೋಬೋದು. ಅಕ್ಕಿನ ಮೊದಲು ಒಂದು ಎರಡು ಮೂರು ಸಾರಿ ಸ್ವಚ್ಛಗೆ ತೊಳೀರಿ ಅದನ್ನು, ಯಾಕಂದ್ರೆ ಧೂಳದು ಇರ್ತೈತಿ. ಆಮೇಲೆ ಏನಾದರೂ ಅದು ಕೆಡಬಾರ್ದು ಅಂತೇಳಿ ಪೌಡರ್ ಅದು ಹಾಕಿಟ್ಟಿರ್ತಾರೆ. ಸೊ ಹಾಗಾಗಿ ಸ್ವಚ್ಛಗೆ ತೊಳೆದು ಇದನ್ನು ಚಲೋ ನೀರೊಳಗೆ ಇದನ್ನು ನೆನೆಸಿಡ್ರಿ. ಇಲ್ಲಾಂದ್ರೆ ಒಂದು ಎರಡರಿಂದ ಮೂರು ತಾಸು ಮುಂಚೆನೂ ನೀವು ನೆನೆಸಿಡ್ರಿ. ಅಂದ್ರೆ ಅದ್ರೊಳಗಿರುವಂಥ ಎಲ್ಲ ಒಂದು ಒಳ್ಳೆಯ ಅಂಶ, ಒಳ್ಳೆಯ ಒಂದು ಗುಣ ನಿಮಗೆ ಸಿಗುತ್ತೆ. ನೋಡಿರಿ, ನಮ್ಮ ಈ ಅಕ್ಕಿನ ಏನ್ಷಿಯಂಟ್ ಕಾಲದಿಂದನೂ ಇದನ್ನು ಯೂಸ್ ಮಾಡ್ತಾ ಬರ್ತಾರೆ ಹೇರ್ಸ್ಗೆ, ಸ್ಕಿನ್ಗೆ. ಪ್ರತಿಯೊಬ್ಬರಿಗೆ ಗೊತ್ತಿರೋಂಗಿಲ್ಲ. ಜಾಪ್ನೀಸ್ ಆಮೇಲೆ ಈ ಕೊರಿಯನ್ ಸ್ಕಿನ್ನೆಲ್ಲ ಯಾಕಷ್ಟು ಸ್ಮೂತಾಗಿ, ಅಷ್ಟು ಟೈಟಾಗಿ, ಆಮೇಲೆ ನುಣುಪಾಗಿರುತ್ತೆ ರೀ, ಅವರು ಇವೆಲ್ಲ ಯೂಸ್ ಮಾಡ್ಕೊಳ್ತಾರೆ. ನಾನಿಲ್ಲಿ ಅದರ ಅಕ್ಕಿನೆಲ್ಲ ಚೆಂದಾಗಿ ಕಿವುಚಿ ಅದ್ರೊಳಗಿರುವಂಥ ಒಳ್ಳೆ ಗುಣನ ತಗೊಂಬಿಟ್ಟೀನಿ. ಅದನ್ನೆಲ್ಲ ನೀವು ಅದ್ರದ್ದು ರಸಾನ ಎಲ್ಲನೂ ತಗೊಂಡ್ಬಿಡ್ರಿ ಒಂದು ಬೌಲ್ಗೆ. ತಗೊಂಡಾದ್ಮೇಲೆ ನೀವು ಸೇಮ್ ಕ್ವಾಂಟಿಟಿ ತೊಗೋರಿ ಎಲ್ಲನೂ. ಇಲ್ಲಿ ನಾನಿಲ್ಲಿ ಎರಡು ಸ್ಪೂನ್ ಅಕ್ಕಿ, ನೆನೆಸಿಟ್ಟಂಥ ಅಕ್ಕಿ ನೀರನ್ನು ತೊಗೊಂಡ್ರೆ ಅದಕ್ಕೆ ಎರಡು spoon aloe vera gel use ಮಾಡ್ಲಿಕ್ಕತ್ತೀನಿ. Aloe vera gel ನಮ್ಮ ಸ್ಕಿನ್ನನ್ನು ಎಷ್ಟೊಂದು ಸ್ಮೂತಾಗಿ ಮಾಡುತ್ತೆ ರೀ. ಆಮೇಲೆ ನಮ್ಮ ಮುಖದಲ್ಲಿರುವಂಥ ಕಲೆಗಳನ್ನು ತೆಗೆದು ಹಾಕೋಕೆ ಒಂದು ಒಳ್ಳೆ ಮನೆಮದ್ದು, ಒಂದು ಒಳ್ಳೆಯ ಒಂದು ಇಂಗ್ರೀಡಿಯೆಂತ ಹೇಳ್ಬೋದು. ಆಮೇಲೆ ನ್ಯಾಚುರಲಾಗಿ ಸಿಗುವಂಥದ್ದು ಏನಪ್ಪ ಅಂತಂದರೆ ಇಲ್ಲಿ ಕೊಬ್ಬರಿ ಎಣ್ಣೆ ರೀ. ಕೊಬ್ಬರಿ ಎಣ್ಣೆನೂ ಅಷ್ಟೇ ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡುತ್ತೆ, ನಮ್ಮ ಸ್ಕಿನ್ನನ್ನು ಹೊಳಪಾಗಿಡಲಿಕ್ಕೆ ಇದು ಭಾಳ ಸಹಾಯ ಮಾಡುತ್ತೆ ರೀ. ಇವ್ರ ಬಗ್ಗೆ ಎಲ್ಲ ನಾ ಜಾಸ್ತಿ ಹೇಳ್ಕೊತ ಕುಂದ್ರೋದಿಲ್ಲ. ನಾನಿಲ್ಲಿ ಪ್ಯಾರಾಶೂಟ್ ಅವ್ರದ್ದು ಕೊಬ್ಬರಿ ಎಣ್ಣೆ ತೊಗೊಂಡೀನಿ. ನಿಮ್ಮ ಹತ್ರ ಯಾವುದದ ನೀವು ಅದನ್ನು ಯೂಸ್ ಮಾಡ್ಕೊಳ್ರಿ. ಬಟ್ ಮನೆ ಒಳಗೆ ಅಂದ್ರೆ ಮನೆ ಒಳಗೆ ಈಗ ಮಿಲ್ ಒಳಗೆ ಹಾಕ್ಸ್ಕೊಂಬಂದಿರ್ತಾರಲ್ಲ, ಅದನ್ನು ತೊಗೊಳಿಕ್ಕೆ ಹೋಗ್ಬ್ಯಾಡ್ರಿ. ಅದ್ರೊಳಗೆ ಜಿಡ್ಡಿನ ಅಂಶ ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ನಿಮ್ಮ ಮುಖದೊಳಗೆ ಮತ್ತೆ ಜಾಸ್ತಿ ಕಲೆಗಳಾಗು, ಅಂದ್ರೆ ಮುಖದಲ್ಲಿ ಜಾಸ್ತಿ ಹೆಂಗಪ್ಪ ಜಿಡ್ಡು ಜಾಸ್ತಿ ಇರುತ್ತಲ್ರಿ, ಹಾಗಾಗಿ ಧೂಳು ಜಾಸ್ತಿ ಕುಂದ್ರೋ ಒಂದು ಚಾನ್ಸಸ್ ಇರುತ್ತೆ. ಹಾಗಾಗಿ ನಾ ಇಲ್ಲಿ ಯಾವುದನ್ನು ತೊಗೊಂಡೇನಿ ಅದನ್ನೇ ತೊಗೊಳ್ರಿ, ಎಲ್ಲಕ್ಕಿಂತ ಒಳ್ಳೆಯದು. ಇದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ರಿ ಒಂದು ಸಾರಿ. ಯಾಕಂದರೆ ಈ ಎಣ್ಣೆ ಆಮೇಲೆ ಆಲೋವೆರಾ ಸ್ವಲ್ಪ ಬೇರೆ ಬೇರೆ ಲಿಕ್ವಿಡ್ ಪದಾರ್ಥ ಒಳಗೆ ಇರುತ್ತೆ ರೀ. ಸೊ ಹಾಗಾಗಿ ಈ ನೀರು ಏನಿರುತ್ತೆ ಅದು ಪೂರ ಲಿಕ್ವಿಡ್ ಇರುತ್ತೆ, ಎಣ್ಣೆ ಮತ್ತು ಆಲೋವೆರಾ ಸ್ವಲ್ಪ ಗಟ್ಟಿ ಅಂಶ ಬರುತ್ತೆ. ಹಾಗಾಗಿ ಇದನ್ನೆಲ್ಲ ಚೆಂದ ಮಿಕ್ಸ್ ಮಾಡ್ಕೊಳ್ರಿ. ನೀವು ಎಷ್ಟು ಚೆಂದ ಮಿಕ್ಸ್ ಮಾಡ್ಕೊಳ್ತೀರಿ ಅಷ್ಟು ಚೆಂದ ನಿಮ್ಮ ಕ್ರೀಮ್ ರೆಡಿ ಆಗುತ್ತೆ ರೀ. ಇಲ್ಲಿ ಇದಕ್ಕೆ ನೀವು ನೈಟ್ ಕ್ರೀಮ್ ಅಂತ ಹೇಳ್ಬೋದು. ನೈಟ್ ಕ್ರೀಮೇ ರೀ ಇದು, ಅಷ್ಟೊಂದು ಸೂಪರಾಗಿರುತ್ತೆ. ನಿಮ್ಮ ಸ್ಕಿನ್ನನ್ನು ಇನ್ಸ್ಟೆಂಟಾಗಿ ಗ್ಲೋಯಿಂಗ್ ಮಾಡುತ್ತೆ ರೀ. ಖರೇನ ಈ ಒಂದು ಚಳಿಗಾಲದೊಳಗೆ ನಮ್ಮ ಸ್ಕಿನ್ನೆಲ್ಲ ಡ್ರೈ ಆಗಿಬಿಟ್ಟಿರುತ್ತೆ, ಹೈಡ್ರೇಟ್ ಆಗಿಡುವಂಥ ಕೆಲಸ ಮಾಡುತ್ತೆ. ನೆಕ್ಸ್ಟ್ ಬಂದು ಬಿಟ್ಟು ನಾ ಇಲ್ಲಿ ಈ ವೈಟಾಮಿನ್ ಟ್ಯಾಬ್ಲೆಟ್ಸ್ ತೊಗೊಳತ್ತೀನಿ. ಈ ವೈಟಾಮಿನ್ ಟ್ಯಾಬ್ಲೆಟ್ಸ್ ನಮ್ಮ ಹೇರಿಗೆ ಸ್ಕಿನ್ಗೆ ಹೇಳಿ ಮಾಡಿಸಿದಂಥ ಒಂದು ಒಳ್ಳೆ ಒಂದು ಇಂಗ್ರೀಡಿಯೆಂಟ್ಸ್ ರೀ, ಒಂದು ಒಳ್ಳೆ ಒಂದು ಟ್ಯಾಬ್ಲೆಟ್ಸ್ ರೀ ಇದು. ಇದ್ರದ್ದು ಆಯಿಲ್ ಕೂಡ ಸಿಗುತ್ತೆ, ಈ ಥರ ಟ್ಯಾಬ್ಲೆಟ್ಸು ಕೂಡ ಸಿಗುತ್ತೆ. ಈ ಟ್ಯಾಬ್ಲೆಟ್ಸ್ ಎಲ್ಲಿ ಸಿಗ್ತಾವಂತ ಭಾಳ ಜನ ಮೆಸೇಜ್ ಹಾಕ್ಲಿಕತ್ರಿ. ಈ ಟ್ಯಾಬ್ಲೆಟ್ಸನ್ನು ಆಲ್ರೆಡಿ ಹೇಳೀನಿ ಎಲ್ಲ ವಿಡಿಯೋ ಒಳಗೂ, ಮೆಡಿಕಲ್ನಾಗ ಸಿಗ್ತಾವೆ ರೀ. ಈ ಪೂರ ಒಂದು ಪ್ಯಾಕೆಟಿಗೆ ಟ್ವೆಂಟಿ ರುಪೀಸ್ ಟ್ವೆಂಟಿ ಟು ಅಂದರೆ ಇಪ್ಪತ್ತರಿಂದ ಇಪ್ಪತ್ತೆರಡು ರೂಪಾಯಿನ ಹಿಂಗದ ಅಷ್ಟೇ ರೀ, ಜಾಸ್ತಿ ಏನಿಲ್ಲ. ನೀವು ತಂದು ಇಟ್ಕೊಂಡ್ಬಿಟ್ರಿ ಅಂದ್ರೆ ನೀವು ಆರಾಮಾಗಿ ಯೂಸ್ ಮಾಡಬಹುದು. ಹೇರ್ಸ್ಗೆ ಸ್ಕಿನ್ಗೆ ಭಾಳ ಒಳ್ಳೇದು ರೀ ಈ ವೈಟಾಮಿನ್ ಟ್ಯಾಬ್ಲೆಟ್ಸ್. ಈಗ ಟ್ರೆಂಡಿಂಗ್ ಒಳಗೂ ಕೂಡ ಅದ ರೀ ಅದು. ನಾ ಬರುವಂಥ ವಿಡಿಯೋ ಒಳಗೂ ಮತ್ತೆ ತರ್ಲಿಕ್ಕತ್ತೀನಿ ಇದ್ರ ಬಗ್ಗೆ. ಸೊ ತಂದು ಇಟ್ಕೊಂಡು ಬಿಡ್ರಿ, ಒಳ್ಳೆ ಒಂದು ಕಾಂಬಿನೇಷನ್ ಅದ ರೀ ಈ ಎಲ್ಲ. ಕೋಕೋನಟ್ ಆಯಿಲ್ ಅಂದ್ರೆ ಕೊಬ್ಬರಿ ಎಣ್ಣೆ, ಆಲೋವೆರಾ ಜೆಲ್ಲು, ಆಮೇಲೆ ನಮ್ಮ ಅಕ್ಕಿ ನೆನೆಸಿಟ್ಟಂಥ ನೀರು, ಆಮೇಲೆ ಇಲ್ಲಿನ ಈ ವೈಟಮಿನ್, ಇಷ್ಟು ಕಾಂಬಿನೇಷನ್ ಹೇಳಿ ಮಾಡಿಸಿದಂಥ ನಮ್ಮ ಸ್ಕಿನ್ನಿಗೆ ಸೂಪರಾಗಿರುವಂಥ ಕಾಂಬಿನೇಷನ್ ರೀ. ಯಾವುದನ್ನು ಸ್ಕಿಪ್ ಮಾಡಲಿಕ್ಕೆ ಹೋಗ್ಬ್ಯಾಡ್ರಿ, ಮತ್ತೆ ಮತ್ತೆ ಹೇಳಿಕತ್ತೀನಿ. ಇದನ್ನೆಲ್ಲನೂ ಚೆಂದಾಗಿ ಮಿಕ್ಸ್ ಮಾಡ್ಕೊಳ್ರಿ. ಯಾಕಂದ್ರೆ ಇವಾಗ ನಾವು ಟ್ಯಾಬ್ಲೆಟ್ಸ್ ಹಾಕಿದ್ವಲ್ಲ ಹಾಗೆ ವಾವ್ ಸೂಪರ್ ಅಂದ್ಕೊಂಡಿದ್ರಿ ನೀವು ಯಾವಾಗಾದರೂ ಈ ಥರ ಟೆಕ್ಸ್ಟ್ ಅಂದ್ರೆ ಈ ಥರ ಒಂದು ಕ್ರೀಮ್ ನಾವು ಮನೆಯೊಳಗೆ ತಯಾರಿಸ್ಬಹುದು ಸಾವಿರಾರು ರೂಪಾಯಿ ಕೊಟ್ಟು ಹೊರಗಡೆ ತರೋಕ್ಕಿಂತ.
ಅಂತ ಹೌದಲ್ರಿ? ಇಷ್ಟೊಂದು ಸೂಪರಾಗಿದ್ರಿ. ಇದ್ರ ರಿಸಲ್ಟ್ ಮಾತ್ರ ಜಸ್ಟ್ ಲುಕ್ಕಿಂಗ್ ಲೈಕ್ ವಾವ್ ರೀ, ಸೂಪರಾಗಿರುತ್ತೆ. ಇದನ್ನು ನಾನು ನಿಮಗೆ ಕೈಗೆ ಹಚ್ಕೊಂಡು ತೋರಿಸ್ತೀನಿ. ಆಮೇಲೆ ಫೇಸ್ಗೆ ಯಾಕೆ ಹಚ್ಕೊಂಡಿಲ್ಲ ಅಂತ ಕೇಳಲಿಕ್ಕೆ ಹೋಗ್ಬ್ಯಾಡ್ರಿ. ನೀವು ಪೂರ ಎಂಡ್ ತನಕ ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಸ್ಕಿಪ್ ಮಾಡಲಿಕ್ಕೆ ಹೋಗ್ಬ್ಯಾಡ್ರಿ, ಡೌಟ್ ಜಾಸ್ತಿ ಬರ್ತಾವೆ. ಆಮೇಲೆ ಅರ್ಧಂಬರ್ಧ ನೋಡಿ ಅದೇನು ಇದೇನು ಅಂತ ಕೇಳಲಿಕ್ಕೆ ಹೋಗ್ಬ್ಯಾಡ್ರಿ. ನಾ ಎಲ್ಲನೂ ಚೆನ್ನಾಗಿ ಹೇಳಿರ್ತೀನಿ. ಆ್ಯಕ್ಚುಲಿ ನಿಮಗೆ ನೀವು ಪೂರ್ತಿಯಾಗಿ ವಿಡಿಯೋನ ನೋಡೋದಿಲ್ಲ. ಪೂರ್ತಿಯಾಗಿ ವಿಡಿಯೋ ನೋಡಿದ್ರೆ ನಡು ನಡು ನಿಮಗೆ ನಾನು ಮತ್ತೆ ಬೇರೆ ಟಿಪ್ಸ್ಗಳನ್ನೂ ಕೊಡ್ತೀನಿ. ಅದು ಫ್ರೀ ಆಫ್ ಕಾಸ್ಟ್ ರೀ ಅವು. ಅಂಥ ಎಲ್ಲ ಟಿಪ್ಸ್ಗಳನ್ನ ಪಡ್ಕೋರಿ. ಈ ಒಂದು ಲೈಫ್ ಸ್ಟೈಲ್ ಒಳಗೆ, ಈ ಒಂದು ನಾವಿರುವಂಥ ಲೈಫ್ ಸ್ಟೈಲ್ ಒಳಗೆ ಅವೆಲ್ಲ ಭಾಳ ನಮಗೆ ಉಪಯೋಗ ಆಗ್ತಾವೆ. ನಾ ಇಲ್ಲಿ ನೋಡಿರಿ, ಇಲ್ಲಿ ಕೈ ಎಷ್ಟು ಚಂದ ನುಣುಪಾಗಿ ಕಾಣಿಸ್ಲಿ, ವಾವ್ ಸೂಪರ್. ಈ ಕೈಯೇನೇ ಎಷ್ಟು ಚಂದ ನಮ್ಮ ರಿಸಲ್ಟ್ ತೋರಿಸ್ಲಿಕ್ಕತ್ತದಂದ್ರೆ ಇನ್ನು ಫೇಸ್ ಎಷ್ಟು ಚಂದ ಆಗ್ಬೋದು ಅಂತ ಯೋಚನೆ ಮಾಡಿರಿ ನೀವು. ನಿಮ್ಮ ಓಪನ್ ಪೋರ್ಸ್ ಎಲ್ಲ ಶ್ರಿಂಕ್ ಆಗ್ತಾವೆ ರೀ ಈ ಒಂದು ನೈಟ್ ಕ್ರೀಮಿಂದ. ನಿಮ್ಮ ಸ್ಕಿನ್ ಗ್ಲೋಯಿಂಗ್ ಆಗುತ್ತೆ, ನಿಮ್ಮ ಸ್ಕಿನ್ ಹೊಳಪು ತರುತ್ತೆ ರೀ ಈ ಒಂದು ಗ್ಲೋಯಿಂಗ್, ಈ ಒಂದು ನೈಟ್ ಕ್ರೀಮ್. ನಾವು ಅಕ್ಕಿ ನೀರು ಹಾಕಿವಲ್ಲ, ಇದು ನ್ಯಾಚುರಲ್ ರೀ ಇದು. ಇದನ್ನು ನೀವೆಲ್ಲ ಯೂಸ್ ಮಾಡಿರಿ, ಇಷ್ಟೊಂದು ಸೂಪರಾಗಿರುತ್ತೆ. ಎಲ್ಲರೂ ಯೂಸ್ ಮಾಡ್ಲಿಕ್ಕತ್ರಿ. ಆಲ್ರೆಡಿ ನನ್ನ ವಿಡಿಯೋದೊಳಗೆ ನೈಟ್ ಕ್ರೀಮ್ ಭಾಳ ಇದಾವೆ ರೀ. ಸೊ ಅವನು ಸಹಿತ ನೀವು ಯೂಸ್ ಮಾಡಿರಿ, ಸೂಪರಾಗಿರುವಂಥ ರಿಸಲ್ಟ್ ನಿಮ್ದಾಗಿಸ್ಕೊಳ್ರಿ. ಪಾರ್ಲರ್ಗೆ ಹೋಗಿ ಅದಕ್ಕೆ ಇದಕ್ಕೆ ದುಡ್ಡೆಲ್ಲ ಖರ್ಚು ಮಾಡೋ ಬದಲು ಈ ಥರ ಸೂಪರಾಗಿರುವಂಥ ಇಂಗ್ರೀಡಿಯೆಂಟ್ಸನ್ನ ಯೂಸ್ ಮಾಡಿಕೊಂಡು ನಿಮ್ಮ ಸ್ಕಿನ್ನನ್ನು ನ್ಯಾಚುರಲ್ಲಾಗಿ ಕೂಡ ಆಮೇಲೆ ಹೆಲ್ದಿ ಕೂಡ ಆಗಿ ಇಟ್ಕೊಳ್ಬಹುದು. ಅಷ್ಟೊಂದು ಸೂಪರಾಗಿದೆ ರೀ ಈ ಒಂದು home remedy D I Y ಅಂತ ಹೇಳ್ಬೋದು, ನೈಟ್ ಕ್ರೀಮ್ ರೀ. ಇದನ್ನು ನಾನು ಬಿಫೋರ್ ಬೆಡ್ ಅಂದ್ರೆ ಬೆಡ್ಡಿಗೆ ಹೋಗೋಕ್ಕಿಂತ ಮುಂಚೆನೇ ಫೇಸ್ನ ವಾಶ್ ಮಾಡಿಕೊಂಡು ಇದನ್ನು ನಾನಿಲ್ಲಿ ಅಪ್ಲೈ ಮಾಡ್ಲಿಕ್ಕತ್ತೀನಿ. ಆಮೇಲೆ ನಾನು ಮತ್ತೆ ಮತ್ತೆ ಹೇಳೋದಿಲ್ಲ ರೀ ಯಾವ ಥರ ಇದನ್ನು ಮಸಾಜ್ ಮಾಡಬೇಕು ಅಂತ. ವಾವ್, ಎಷ್ಟು ಚಂದ ನುಣುಪಾಗ್ಲಿಕ್ಕೆ ನುಣು ನುಣು ಅನ್ಲಿಕ್ಕತ್ತದ ನೋಡಿ, ಸ್ಕಿನ್ ಸೂಪರಾಗಿರುತ್ತೆ ರೀ. ನೀವು ಹಚ್ಕೋತೀರಲ್ಲ, ನಿಮಗೆ ಗೊತ್ತಾಗುತ್ತೆ. ವಾವ್, ಸಖತ್ತಾಗಿದೆ ರೀ. ನೋಡ್ರಿ ಇಲ್ಲಿ ಹೆಂಗೆ ಹೊಳಿಲಿಕ್ಕತ್ತದ skin, glassy skin, glass skin ಅಂತ ಹೇಳ್ತೀವಿ, ಅಷ್ಟೊಂದು ಸೂಪರಾಗಿರುತ್ತೆ. ಇದನ್ನು ಬಿಫೋರ್ ಬೆಡ್ಗಿಂತ ಮುಂಚೆನೇ ಹಚ್ಕೊಳ್ರಿ, ಚೆನ್ನಾಗಿ ಮಸಾಜ್ ಮಾಡ್ಕೊಳ್ರಿ. ನಾನು ವಿಡಿಯೋ ಭಾಳ ಲಾಂಗ್ ಆಗುತ್ತಂತ ಮಸಾಜ್ ಮಾಡೋದನ್ನು ಜಸ್ಟ್ ಹಾಗೆ ತೋರಿಸೀನಿ, ಜಾಸ್ತಿ ತೋರಿಸಿಲ್ಲ. ಬೇರೆ ವಿಡಿಯೋ ಒಳಗೆಲ್ಲ ನಾನು ತೋರಿಸೀನಿ, ನೀವು ಆಲ್ರೆಡಿ ನೋಡಿರ್ತೀರಿ. ಆ ಥರ ನೀವು ಮಸಾಜ್ ಮಾಡ್ಕೊಂಡ್ರಂದ್ರೆ ನಿಮ್ಮ result hundred and one percent first ಒಂದು ಅಪ್ಲಿಕೇಶನ್ ಒಳಗೆ ಸಿಗುತ್ತೆ ರೀ. ಅಷ್ಟೊಂದು ಸೂಪರಾಗಿರುತ್ತೆ. ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಲೈಕ್ ಮಾಡಿಲ್ಲ, ಫಟಾಫಟ್ ಅಂತ ಮಾಡ್ಕೊಂಬಿಡ್ರಿ. ಇದೇ ಥರ ರೂಪಾಯಿ ಖರ್ಚಿಲ್ದಂಗೆ ಮನೆಯೊಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ನ ತೊಗೊಂಬರ್ತೀನಿ. Thank you so much. Jai Hind.